ಹಾಯ್ ಫ್ರೆಂಡ್ಸ್, ಆಶಾ ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತ ಅಂದರೆ, ಇಲ್ಲಿ ಪ್ರತಿ ಸಾರಿ ನೋಡಿದ್ರು ಏನು ಅಂತಂದರೆ ಎಲ್ಲರೂ ಮನೆಯಲ್ಲಿ ಇರ್ತಕ್ಕಂಥದ್ದೇ, ಬಟ್ ಈ ಸೀರಿಯಲಲ್ಲಿ ಮಾತ್ರ ಜಾಸ್ತಿನೇ ಇದೆ ಅತ್ತೆ ಸೊಸೆಯಂದಿರ ಕದನ ಅಂತ ಹೇಳ್ಬೋದು. ಮತ್ತು ತಂದೆ ಮಕ್ಕಳ ಒಂದು, ಅಣ್ಣ ತಮ್ಮಂದಿರ ಒಂದು ಕ ಮುಚ್ಚು ಮರೆ, ಈ ಈ ರೀತಿ ಗುಟ್ಟುಗಳು, ಅವ್ರದ್ದು ಇವ್ರು ಕದಿಯೋದು, ಇವ್ರದ್ದು ಅವ್ರು ಕದಿಯೋದು. ಆದರೆ ಮನೆಗೊಬ್ಬರು ಇದ್ದೇ ಇರ್ತಾರೆ. ಆದರೆ ಇಲ್ಲೂ ಕೂಡ ಅದೇ ಒಂದು ರಾಮಾಯಣ ಮಹಾಭಾರತ. ಅದು ಏನು ಅಂತ ನೋಡ್ಕೊಂಬರೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಏನಾಗುತ್ತೆ ಅಂತಂದರೆ, ಇಲ್ಲಿ ಲಕ್ಕಿ ಬರ್ತಡೆಗೆ ಅಂದ್ಬಿಟ್ಟು ಮೀನಾ ಏನು ಮಾಡ್ತಾಳೆ, ಅವರ ತವ್ರ ಮನೆಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು ತವ್ರ ಮನೆಯವ್ರನ್ನ ಕರೀತಾಳೆ. ಆಗ ಈ ಶಾಂತಿ, ಅತ್ತೆ ಆಗಿರ್ತಕ್ಕಂಥ ಶಾಂತಿ ಸುಮ್ಮನೆ ಕೊಡೋದಿಲ್ಲ. ಓಹೋ, ಬಿಟ್ಟಿ ಊಟ ತಿನ್ನೋಕೆ ಅಂತಂದರೆ ಅದನ್ನು ಬಡ್ದಾಡ್ಕೊಂಡು ಬಂದುಬಿಡ್ತಾರೆ ಅಂದ್ಬಿಟ್ಟು ಅನ್ನೋ ಒಂದು ಮಾತನ್ನು ಆಡ್ತಾ ಇರ್ತಾಳೆ. ಈ ಮನೋಜ ಸುಮ್ಮನೆ ಇರಬೇಕಲ್ಲ, ಏನಂತಂದರೆ ಮಾಡೋದೆಲ್ಲ ಏನೋ ಅಂತಾರಲ್ಲ ಹಾಗೆ ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ಏನು ಮಾಡ್ತಾನೆ ಇವನು, ಪ್ರತಿ ಒಂದು ಸಾರಿನೂ ತಪ್ಪು ಮಾಡ್ತಾನೆ, ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡ್ತಾನೆ. ಆದರೂ ಕೂಡ ಏನು ಮಾಡ್ತಾನೆ, ಬೇರೆಯವ್ರಿಗೆ ಅನ್ನೋದು ಕೂಡ ಬಿಡೋದಿಲ್ಲ. ಏನಾಗ್ತದೆ ಅಂತಂದರೆ ಇಲ್ಲಿ, ಹೌದು ಕಣಮ್ಮ, ಅವ್ರು ಬರಬೇಕಾದ್ರೆ ಕೈಲಿ ಒಂದು ಗಿಫ್ಟ್ ಕೂಡ ಇಟ್ಕೊಂಡು ಬರಲ್ಲ ಕಣಮ್ಮ, ಹಾಗೆ ಬಂದು ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾನೆ. ಆಗ ಹ್ಞೂ ಕಣೋ, ಅಷ್ಟೇ ತಾನೇ ಈ ಮಿಡ್ಲ್ ಕ್ಲಾಸ್ ಮಿಡ್ಲ್ ಕ್ಲಾಸ್ ಜನರ ಒಂದು ಮೆಂಟಾಲಿಟಿ ಅನ್ನೋ ಒಂದು ನಿಟ್ಟಿನಲ್ಲಿ ಶಾಂತಿ ಮಾತಾಡ್ತಾಳೆ. ಇದನ್ನು ಸೂರ್ಯ ಕೇಳಿಸ್ಕೊಂಡು ಸುಮ್ಮನೆ ಇರಬೇಕಲ್ಲ, ಅತ್ತೆ ಮನೆಯವ್ರಿಗಂದರೆ ಸುಮ್ಮನೆ ಇರೋದಿಲ್ಲ ಪಾಪ ಅವನು. ಯಾಕಂದರೆ ಅತ್ತೆ ಮನೆಯವರು ಕೂಡ ತುಂಬ ಚೆನ್ನಾಗಿದ್ದಾರೆ. ಹಾಗಾಗಿ ಏನೋ ಅಂದೆ ನೀನು ಪೆಂಗೆ ಅಂದ್ಬಿಟ್ಟು ನೆಲಕ್ಕೆ ಹಾಕ್ಬಿಟ್ಟು ಜಾಡಿಸಿ ಒದಿತಾನೆ, ಬಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಏಯ್ ನಾನೇನೋ ಮಾಡಿದೆ, ನನಗ್ಯಾಕೋ ಹೊಡಿತಿದ್ಯಾ ನೀನು ಅಂತ ಜೋರು ಧ್ವನಿಯಲ್ಲಿ ಮಾತಾಡ್ತಾನೆ ಮನೋಜ. ಆದರೆ ಇಲ್ಲಿ ಸೂರ್ಯ ಸುಮ್ಮನೆ ಕೊಡೋದಿಲ್ಲ. ಇಲ್ಲಿ ಸ ರೋಹಿಣಿ ಕೂಡ ಏನಂತಾಳೆ, ರೀ ಯಾಕ್ರಿ ನನ್ನ ಗಂಡನ ಯಾಕ್ರಿ ಹೊಡಿತಿದ್ದೀರಿ ಅಂತ ಕೇಳಿದಾಗ, ಏನಂದೆ ಪೌಡ್ರಮ್ಮ, ಯಾಕೆ ಹೊಡಿತಿದ್ಯಾ ಅಂತ ಕೇಳ್ತಿದ್ಯಾ? ಏ ಕೇಳ್ತೀನಿ ಹೇಳಿಲ್ಲಿ ಅಪ್ಪ, ಇವನೇನು ಮಾಡಿದನ್ ಗೊತ್ತಾ, ಇವನು ನನ್ನ ಹೆಂಡತಿ ಬಂಗಾರನ ಕದ್ಬಿಟ್ಟು ಮಾರಿಬಿಟ್ಟಿದ್ದಾನೆ ಕಣಪ್ಪ ಅಂತ ಹೇಳಿದಾಗ, ಏನಪ್ಪ ಹೇಳ್ತಿದ್ಯಾ ಸೂರ್ಯ ನೀನು ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ ಕಣಪ್ಪ, ಮಾರಿದ್ದು ಅಲ್ಲದೆ ಮತ್ತೆ ಆ ಒಂದು ಪ್ಲೇಸ್ಗೆ ನಕಲಿ ಬಂಗಾರನ ತಂದಿಟ್ಬಿಟ್ಟು ನನಗೆ ಎಷ್ಟು ಅವಮಾನ ಆಯಿತು ಗೊತ್ತೇನಪ್ಪ. ನಾನು ಲಕ್ಕಿ ಬರ್ತಡೆಗೆ ಏನಾದರೂ ಗಿಫ್ಟ್ ತರೋಣ ಅಂತ ಅಂದ್ಕೊಂಡೆ, ಬಟ್ ನನ್ನ ಹತ್ರ ಕಾಸಿರಲಿಲ್ಲ. ಏನಾದರೂ ಬಂಗಾರದ ಒಡವೆ ಕೊಡೋಣ ಅಜ್ಜಿಗೆ ಅಂದ್ಬಿಟ್ಟು ಏನು ಮಾಡಿದೆ, ಮೀನಾ ಬಂಗಾರನ ಅಡ ಇಟ್ಬಿಟ್ಟು ತರಬೇಕು ಅಂತ ಹೋಗಿದ್ವಿ ಅಪ್ಪ. ಆದರೆ ಅಲ್ಲೇ ಗೊತ್ತಾಯಿತು ಇವನು ಬಂಡವಾಳನ, ಅಸಲಿ ಒಡವೆನ ಮಾರಿ ನಕಲಿ ಒಡವೆನ ಇಟ್ಟಿದ್ದಾನಪ್ಪ, ಹೆಂಗಪ್ಪ ಇವನು, ಹಾಂ ನಿನ್ನ ದುಡ್ಡು ತಿಂದ, ಮತ್ತು ಬಂದಿರೋ ದುಡ್ಡು ತಿಂದ, ಮತ್ತು ಈಗ ನನ್ನ ಹೆಂಡತಿ ಒಡವೆಯಪ್ಪ, ಲಕ್ಕಿ ಪ್ರೀತಿಯಿಂದ ಮೀನನಿಗೆ ಮಾಡಿಸ್ಕೊಟ್ಟಿರುವಂಥ ಒಡವೆ ಕೂಡ ತಿಂದಿದ್ದಾನಪ್ಪ, ಮಾರಿದಾನಪ್ಪ ಇವನು. ನನ್ಗೆ ನನ್ನ ಒಡವೆ ಬೇಕು, ನನಗೆ ನನ್ನ ಅಜ್ಜಿ ನನ್ನ ನನ್ನ ಹೆಂಡತಿಗೆ ನನ್ನ ಅಜ್ಜಿ ಕೊಟ್ಟಿರೋದು, ಹಾಗಾಗಿ ಇದು ನನಗೆ ಬೇಕೇ ಬೇಕು ಅಂದ್ಬಿಟ್ಟು ಮತ್ತೆ ಪಟಾಪಟ ಅಂತ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಆದರೆ ಇಲ್ಲಿ ರಂಗನಾಥನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಇಲ್ಲಿ ರಂಗನಾಥ್ ಮತ್ತು ಶಾಂತಿ ಮಧ್ಯೆ ಒಂದು ವಾದ ವಿವಾದನೆ ನಡೀತಿದೆ. ಯಾಕೆ ಅಂತಂದರೆ, ಅಲ್ಲ ಕಣಪ್ಪ ಸೂರ್ಯ, ಒಡವೆ ಕೊಟ್ಟಿರೋದು ಮೀನಾ ಒಡವೆ ಕೊಟ್ಟಿರೋದು ಈ ಶಾಂತಿಗೆ ತಾನೆ, ಹಾಗಾದರೆ ಈ ಸು ಈ ಮನೋಜ್ನ ಹತ್ರ ಹೇಗೋಯ್ತು ಅಂತ ಅಂದ ಕೇಳಿದಾಗ, ಅದು ಅದು ಗೊತ್ತಿಲ್ಲ ಕಣಪ್ಪ ನನಗೆ ಅಂತ ಅಂದಾಗ, ಇವನು ಸುಮ್ಮನೆ ಇರ್ಬೇಕು, ಅಯ್ಯೋ ಮುಗೀತು ನನ್ನ ಕತೆ ಇನ್ನು ಅಂತ ಶಾಂತಿ ಅಂತೂ ಫುಲ್ಲು ಗಡಗಡ ಅಂತ ನಡುಗ್ತಿರ್ತಾಳೆ. ಆದರೆ ಈ ಮನೋಜ ಸುಮ್ಮ ಕೊಡ್ಬೇಕಲ್ಲ, ಅದು ಅಮ್ಮನೇ ಕೊಟ್ಟಿರೋದು ನನಗೆ ಒಡವೆನ, ಅಮ್ಮನೇ ಮಾರಾಕಿರೋದು ಅಂತ ಹೇಳ್ಬಿಡ್ತಾನೆ. ಅವಾಗ ಏನಾಗುತ್ತೆ ಅಂತಂದರೆ, ಏನೋ ಹೇಳ್ತಿದ್ಯಾ ನೀನು ಅಂತ ರಂಗನಾಥ್ ಅಂತಾರೆ. ಶಾಂತಿಗೆ ರಂಗನಾಥನಿಗೆ ಎಲ್ಲಿಲ್ಲದ ಕೋಪ ಬಂದಿರುತ್ತೆ. ಇನ್ನು ಸೊಸೆ ಬಂಗಾರನ ಮಾರ್ಕೊಂಡು ತಿಂದಿದ್ದಾಳೆ, ಮಗನಿಗೆ ಕೊಡಲಿ, ಮಗನ ಮೇಲೆ ಪ್ರೀತಿ ಇರಲಿ, ವ್ಯಾಮೋಹ ಇರಲಿ, ಆದರೆ ಬೇರೆಯವರ ವಸ್ತುವನ್ನು ಕೊಟ್ಟು ಮಾರಿಸಿ ಅವನನ್ನು ಮುಂದುವರ್ಸ್ ಮುಂದುವರಿಸ್ಬೇಕು, ಬೆಳೆಸಬೇಕು ಅನ್ನೋದಿದೆಯಲ್ಲ, ಇದು ತುಂಬ ತಪ್ಪು ಅಂತ ಅನಿಸುತ್ತೆ. ಅದಕ್ಕೆ ಏನು ಮಾಡ್ತಾನೆ ರಂಗನಾಥ್ ಅವರು, ಕಪಾಳಕ್ಕೆ ಹೊಡಿತಾರೆ ಶಾಂತಿಗೆ. ಸೊ ಕಪಾಳ ಕೊಡಿದಾಗ ಶಾಂತಿ ಸುಮ್ಮನೆ ಇರಬೇಕಲ್ಲ, ಸುಮ್ಮನೆ ಇರೋದಿಲ್ಲ, ಅವಳು ಕೂಡ ಏನೇನೋ ಮಾತಾಡ್ತಾಳೆ. ಮಾತಾಡಿ ಸೊ ಏನಾಗುತ್ತೆ ಅಂತಂದ್ರೆ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಸದ್ಯಕ್ಕಂತೂ ಶಾಂತಿಗೆ ಏಟು ಬಿದ್ದಿದೆ, ರಂಗನಾಥನ ಕೋಪ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದು. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much. Thank you.